ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ 2-3 ದಿನದ ಹಿಂದೆ ನನಗೊಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಿಮ್ಮನೇಲಿ ಪ್ರತಿನಿತ್ಯ ಹೇಗೆ ಪೂಜಿಸ್ತೀರಾ ದೇವ್ರನ್ನ ಮತ್ತು ರಾಯರನ್ನ ತಿಳಿಸ್ಕೊಡಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ ಅಂತ ಹೇಳಿದರು. ಆ ಕಮೆಂಟ್ನ ನೋಡದೆ ಸ್ಕ್ರೀನ್ಶಾಟ್ ತೆಗೆದು ಹಾಕೋದಕ್ಕೆ, ಬಟ್ ನನಗೆ ಸಿಗಲಿಲ್ಲ. ನಾನು ಪ್ರತಿನಿತ್ಯ ಹೇಗೆ ಪೂಜಿಸ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ಇನ್ನೂ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಮಂಗಳವಾರ, ಶುಕ್ರವಾರ, ಶನಿವಾರ ಅಥವಾ ಗುರುವಾರ ಅವ್ರ ಮನೆ ದೇವ್ರುಗಳು ವಾರ ಬಂದಾಗ ಮಾತ್ರ ದೇವ್ರ ಮುಂದೆ ದೀಪ ಹಚ್ಚಿ ಪೂಜಿಸ್ತಾರೆ. ಪ್ರತಿನಿತ್ಯ ನಮಗೆ ಮನುಷ್ಯನಾಗಿ ಬದುಕೋದಕ್ಕೆ ಗಾಳಿ, ಬೆಳಕು, ನೀರು ಈ ರೀತಿ ಎಲ್ಲ ಹೇಗೆ ಅವಶ್ಯಕತೆ ಇದೆ, ಹಾಗೆ ಮನೆಯಲ್ಲಿ ದೇವ್ರ ಹತ್ರ ದೀಪ ಹಚ್ಚಿ ನಾವು ದೇವ್ರ ಸೇವೆನ ಮಾಡೋದು ಕೂಡ ನಮ್ಮ ಬದುಕಿಗೆ ತುಂಬ ಅಂದರೆ ತುಂಬ ಅವಶ್ಯಕತೆ. ಪ್ರತಿನಿತ್ಯ ಮನೇಲಿ ಬಗೆ ಹೂಗಳನ್ನ ಹಾಕಿ ದೇವ್ರಿಗೆ ತುಪ್ಪದಿಂದನೇ ದೀಪ ಹಚ್ಚಬೇಕು, ಇದೇ ನೈವೇದ್ಯ ಮಾಡಬೇಕು ಅಂತ ಏನಿಲ್ಲ. ಎದ್ದು ಕೂಡಲೇ ಗೃಹಿಣಿ ಆದವಳು ಮನೇಲಿ ಬೇಗನೆ ಮನೆ ಕಸ ಗುಡಿಸಿ ಒರೆಸಿ ಹೊಸ್ತಲನ್ನ ತೊಳೆದು ರಂಗೋಲಿ ಹಾಕಿ ಹೊಸ್ಲು ಪೂಜೆ ಮಾಡಿ ನಂತರ ದೇವ್ರ ಮನೆಗೆ ಬಂದು 2 ದೀಪಗಳನ್ನ ಎಣ್ಣೆ ಬಳಸಾದರೂ ಹಚ್ಚಿ, ತುಪ್ಪ ಬಳಸಾದರೂ ಹಚ್ಚಿ, ನಿಮ್ಗೆ ಅನುಕೂಲಕ್ಕೆ ಏನಾಗುತ್ತೆ ಅದು ಏನೂ ಇಲ್ಲ ಅಂದರೆ ಯಾವತ್ತೋ ಒಂದಿನ ಹೂವಿಟ್ಟಿರ್ತೀರಲ್ಲ ದೇವ್ರ ಮನೇಲಿ ದೇವ್ರಿಗೆ ಅಂತ, ಅದನ್ನು ಹಾಗೆ ಬಿಡಬೇಡಿ. ನಿನ್ನೆ ಮಾಡಿಸಿರೋ ಹೂವನ್ನ ಇವತ್ತು ತೆಗೆದು ನಿಮ್ಮ ಮನೇಲಿ ಸುತ್ತಮುತ್ತ ಗಿಡಗಳಲ್ಲಿ ಹೂ ಬಿಟ್ಟಿದ್ರೆ ಅದನ್ನೇ ಕಿತ್ಕೊಂಡು ಬಂದು ದೇವ್ರಿಗೆ ಮಡಿಸಿ, ಸುಮ್ಮನೆ ಅವ್ರ ಮುಂದೆ ಕೂತು ಒಂದು ಗ್ಲಾಸ್ ನೀರಿಟ್ಟು ಕೈ ಮುಗಿದು ನಿಮ್ಮ ಕಷ್ಟಗಳೇನಿದೆ ಅದನ್ನೆಲ್ಲ ಹೇಳ್ಕೊಬೋದು. ಆ ರೀತಿ ಮಾಡೋದ್ರಿಂದ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಮತ್ತು ದೇವರೇ ನಮ್ಮ ಹಣೆ ಬರನ ಬರೆದು ಕಳಿಸಿರ್ತಾನೆ. ಯಾವಾಗ ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕೂಡಲೇ ಭಗವಂತನ ಸೇವೆ ಮಾಡ್ತೀವೋ, ಇವತ್ತಿನ ದಿನ ನಮ್ಮ ಹಣೆ ಬರದಲ್ಲಿ ಏನೋ ಒಂದು ಕೆಟ್ಟದಾಗುತ್ತೆ ಅಂತ ಭಗವಂತ ಬರೆದು ಕಳಿಸಿರ್ತಾನೆ. ದೇವರು ನೋಡ್ತಾರೆ, ಇವನು ನನ್ನ ಸೇವೆ ಮಾಡ್ತಾನೆ, ಇವ್ನು ನನ್ನ ಸೇವಕ ಇದ್ದಂಗೆ, ಇವತ್ತು ಇವನ ಹಣೆ ಬರದಲ್ಲಿ ಇದಾಗುತ್ತೆ ಅಂತ ಬರೆದಿದ್ದಾರೆ, ನಾನು ಅದನ್ನು ಬದಲಾಯಿಸ್ಬೇಕು, ನಾನು ಆ ತೊಂದರೆಯಿಂದ ಇವ್ರನ್ನ ಕೈ ಹಿಡಿದು ಕಾಪಾಡಬೇಕು ಅಂತ ಯಾವಾಗಲೂ ನಮ್ಮ ಕಾವಲ್ಗೆ ದೇವರೇ ಆಗಲಿ ರಾಯರೇ ಆಗಲಿ ಜೊತೆ ನಿಂತು ನಮ್ಮ ಕಷ್ಟಗಳಿಂದ ನಮ್ಮನ್ನು ಪಾರ್ ಮಾಡೋದ್ರ ಜೊತೆಗೆ ನಮ್ಮ ಹಣೆ ಬರನೇ ಆ ದಿನದನ್ನ ಬದಲಾಯಿಸ್ತಾರೆ. ಅಕಸ್ಮಾತ್ ಎದ್ದು ನಾವು ಅಯ್ಯೋ ದೇವರಿಂದ ನಮಗೇನು ಅವಶ್ಯಕತೆ, ನಮಗೆಲ್ಲ ಕೊಟ್ಟಿದ್ದಾನಲ್ಲ ದೇವರು ಅಂದ್ಕೊಂಡು ಹೋದರೆ ಏನಾದರೂ ಒಂದು ಎಡವಟ್ಟು ನಮ್ಮ ಹಣೆ ಬರದಲ್ಲಿ ಏನು ಬರ್ದಿರುತ್ತೆ ಅದನ್ನು ನಡೆದೇ ನಡೆಯುತ್ತೆ. ಆ ರೀತಿಯೆಲ್ಲ ಕೆಟ್ಟದಾಗಬಾರ್ದು ನಾವಾಗಲಿ ನಮ್ಮ ಮನೆ ಜನಕ್ಕಾಗಲಿ ಅಂದರೆ ನಾವು ಪ್ರತಿನಿತ್ಯ ಎದ್ದು ಕೂಡಲೇ ಭಗವಂತನ ನಾಮಸ್ಮರಣೆನ ಮಾಡಲೇಬೇಕು. ಅದು ಹೀಗೆ ಮಾಡಬೇಕು ಅದ್ಧೂರಿಯಾಗಿ ಆ ಥರ ಏನಿಲ್ಲ. ಸಿಂಪಲ್ಲಾಗಾದರೂ ಪ್ರತಿನಿತ್ಯ ದೇವ್ರ ಮನೇಲಿ ಒರೆಸಿ, ದೇವ್ರ ಮುಂದೆ ರಂಗೋಲಿ ಹಾಕಿ 2 ದೀಪನ ಬೆಳಗೋದ್ರಿಂದ ನಿಮ್ಮ ಮನೇಲಿ ನಿಮ್ಮ ಮನಸ್ಸಲ್ಲಿ ಇರೋ ಕತ್ಲು ಕೂಡ ದೂರ ಆಗುತ್ತೆ. ನಿಧಾನವಾಗಿ ಎಲ್ಲವೂ ಕೂಡ ಸರಿಯಾಗುತ್ತೆ. ಮತ್ತು ನಿಮ್ಮ ಹಸ್ಬೆಂಡ್ ಹೊರಗಡೆ ಕೆಲ್ಸಕ್ಕೆ ಹೋಗೋದಿದ್ರೆ, ಮಕ್ಕಳು ಸ್ಕೂಲ್ಗೆ ಹೋಗೋದಿದ್ರೆ, ಅವರೆಲ್ಲರೂ ಮನೆಯಿಂದ ಹೊರಗಡೆ ಹೋಗೋ ಅಷ್ಟರಲ್ಲಿ ಮನೇಲಿ ದೇವ್ರಿಗೆ ಸೇವೆನ ಸಲ್ಲಿಸಿ ಕಳ್ಸೋದ್ರಿಂದ ಒಳ್ಳೆಯದು. ಒಂಥರ ರಕ್ಷಣೆ ಇದ್ದಂಗೆ ಮನೇಲಿರೋರ್ಗೆ, ಮನೆಯಿಂದ ಆಚೆ ಹೋಗೋರ್ಗೆ ಭಗವಂತನಿಂದ ಒಂದು ರಕ್ಷಣೆ ಇದ್ದಂಗೆ. ನೀವು ಮನಸ್ಸಲ್ಲೇ ಹೇಳ್ತೀವಿ ನಮ್ಗೇನು ದೇವ್ರ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಬಟ್ ಒಂದು ದಿನ ನಿಮ್ಮ ಮನೇಲಿ ದೀಪನ ಬೆಳಗಿಸಿ ನೋಡಿ ದೇವ್ರ ಮನೇಲಿ, ಅದರ ಅನುಭವಗಳೇ ಬೇರೆ ಇರುತ್ತೆ. ನಾನು ಪ್ರತಿನಿತ್ಯ ಹೇಗೆ ಪೂಜಿಸ್ತೀನಿ, ಗುರುವಾರ ಅಂದರೆ ಫುಲ್ ಗ್ರ್ಯಾಂಡಾಗಿ ದೇವರು ನನಗೇನು ಶಕ್ತಿ ಕೊಟ್ಟಿದ್ದಾನೆ ಅದರ ಅನುಸಾರ ಮನೇಲಿ ರಾಯರಿಗೆ ಸೇವೆನ ಶ್ರದ್ಧಾ ಭಕ್ತಿಯಿಂದ ಸಲ್ಲಿಸ್ತೀನಿ. ಇನ್ನು ಬೇರೆ ದಿನಗಳಲ್ಲಿ ಹೇಗೆ ಸಲ್ಲಿಸ್ತೀನಿ ಅಂದರೆ, ಎದ್ದು ಕೂಡಲೇ ಹೊಸಲನ್ನೆಲ್ಲ ತೊಳೆದು ಹೊಸಲು ಪೂಜೆ ಮಾಡಿ ಬೃಂದಾವನಕ್ಕೆ ನಮಸ್ಕಾರ ಮಾಡಿಬಿಟ್ಟು ಬಂದು ದೇವ್ರ ಮನೇಲಿ ದೀಪಗಳನ್ನ ಹಚ್ಚಿ ಹೂಗಳು ನನ್ನ ಹತ್ರ ಏನಿರುತ್ತೆ ಹೊರಗಡೆ ತರಿಸ್ಕೊಳ್ತೀನಿ. ಆಲ್ಮೋಸ್ಟ್ ಇಲ್ಲೆಲ್ಲ ನನಗೆ ಸುತ್ತಮುತ್ತ ಗಿಡಗಳಲ್ಲಿ ಕಿತ್ಕೊಂಡು ಬರೋಕ್ಕಾಗಲ್ಲ, ಗಿಡಗಳು ಕೂಡ ಇಲ್ಲ. ಸೊ ನನಗೆ ಎಷ್ಟು ಬೇಕು ಅಷ್ಟು ಹೂಗಳನ್ನ 2 ದಿನಕ್ಕೊಂದ್ಸಲ 3 ದಿನಕ್ಕೊಂದ್ಸಲ ತರಿಸಿಟ್ಕೊಂಡಿರ್ತೀನಿ. ಆ ಹೂವನ್ನೆಲ್ಲ ರಾಯರಿಗೆ ಮತ್ತು ಎಲ್ಲ ದೇವ್ರುಗಳಿಗೂ ಮುಡಿಸಿ, ಮತ್ತು ನೈವೇದ್ಯಕ್ಕೆ ಅಂತ 1 ಕಪ್ ನೀರು ಮತ್ತು 1 ಕಪ್ ಹಾಲನ್ನ ಕಾಯಿಸ್ಕೊಂಡು ಬಂದಿಟ್ಟಿರ್ತೀನಿ. ಎಲ್ಲ ದೇವ್ರಿಗೆ ಮತ್ತು ರಾಯರಿಗೂ ಅದನ್ನೇ ಸೇರಿಸಿ ನಾನು ಪ್ರತಿನಿತ್ಯ ನೈವೇದ್ಯ ಮಾಡ್ತೀನಿ. ಇತ್ತೀಚೆಗೆ ಪ್ರತಿನಿತ್ಯ ಕೂಡ ಮನೇಲಿ ತುಪ್ಪದಿಂದ ದೀಪನ ಹಚ್ಚುತ್ತೀನಿ. ಅದಾದಮೇಲೆ ಮನೇಲಿ ವಿಗ್ರಹಗಳಿರೋದ್ರಿಂದ ಪ್ರತಿನಿತ್ಯ ಜಲಾಭಿಷೇಕ ಮತ್ತು ಹಾಲಿನಿಂದ ಅಭಿಷೇಕನ ಮಾಡ್ತೀನಿ. ಮತ್ತು ದೇವ್ರ ಮುಂದೆ ಕೂತಾಗ ಗಣೇಶನ ಸ್ಮರಣೆ, ಮನೆ ದೇವರ ಸ್ಮರಣೆ, ಮತ್ತು ರಾಯರ ಗುರು ಸ್ತೋತ್ರ, ಭಗವದ್ಗೀತೆ, ಹನುಮಾನ್ ಚಾಲೀಸು, ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ದುರ್ಗಾ ಸ್ತೋತ್ರ, ಇದನ್ನೆಲ್ಲ ಹೇಳ್ಕೊಂಡು ನಂತರ ರಾಯರಿಗೆ ಮನೆ ದೇವ್ರಿಗೆ ನೈವೇದ್ಯನ ಮಾಡಿ ಆಮೇಲೆ ಆರತಿನ ಮಾಡ್ತೀನಿ. ಅದಾದಮೇಲೆ ಪ್ರದಕ್ಷಿಣೆನ ಮಾಡಿ ನಾನು ಇನ್ನು ಬೇರೆ ಕೆಲಸಗಳಿಗೆ ತೊಡಗಿಸ್ಕೊಳ್ತೀನಿ ನನ್ನನ್ನು. ಇಷ್ಟೆಲ್ಲ ಮಾಡೋದಕ್ಕೆ ನನಗೆ 2 ಅವರ್ಸ್ ಬೇಕಾಗುತ್ತೆ. ಯಾಕಂದರೆ ಪ್ರತಿನಿತ್ಯ ದೇವ್ರ ಮನೆನ ಒರೆಸಿ, ರಂಗೋಲಿ ಹಾಕಿ, ಮತ್ತು ಹೂಗಳನ್ನ ಮಡಿಸಿ, ಬಾಗ್ಲಿಗೆ ನೀರು ಹಾಕಿ, ಶ್ಲೋಕಗಳನ್ನ ಹೇಳ್ಕೊಂಡು ತುಂಬ ಟೈಮ್ ಹಿಡಿಯುತ್ತೆ ನನಗೆ ದೇವ್ರ ಮನೇಲಿ. ಯಾವಾಗಲೂ ಅಂದ್ಕೊಳ್ತೀನಿ ನನಗೆ ಟೈಮೇ ಸಾಕಾಗಲ್ಲ ಅಂತ ಹೇಳಿ. ಆ ಕಾರಣಕ್ಕೆ ಏನು ಮಾಡ್ತೀನಿ ಅಂದರೆ 4 o'clockಗೆ ಎದ್ದು 5:40 ಒಳಗಡೆ ಮನೇಲಿ ಪೂಜೆ ಆಗಿರುತ್ತೆ. ಪೂಜೆ ಮುಗಿಸಿ ರಾಯರಿಗೆ ನಾನು ಹೋಗಿ ಬರ್ತೀನಪ್ಪ, ತಿಂಡಿ ಮಾಡಬೇಕು, ಅಡುಗೆ ಮನೇಲಿ ಕೆಲಸ ಇದೆ ಅಂತ ಹೇಳೋ ಅಷ್ಟರೊಳಗಡೆ ಒಂದೆರಡು ಮೂರು ಬಾರಿ ರಾಯರಿಂದ, ಒಂದೊಂದು ಸಲ ಮಹಾವಿಷ್ಣುವಿಂದ, ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದ ಸಿಗುತ್ತೆ. ತಗೊಂಡು ಒಂಥರ ಭಗವಂತನ ಆಶೀರ್ವಾದ ನಮಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದ ಹಾಗೆ, ದಾರಿ ದೀಪ ಇದ್ದ ಹಾಗೆ ಅಂತ ನಾನು ಯಾವಾಗಲೂ ಕೂಡ ಹೇಳ್ತೀನಿ. ರಾಯರೇ ಆಗಲಿ ದೇವರೇ ಆಗಲಿ ಒಂದು ಆಶೀರ್ವಾದ ಮಾಡಿದ್ರೆ ಅದೊಂಥರ ನಮ್ಮೊಳಗಡೆ ಶಕ್ತಿನ ತುಂಬಿದ ಹಾಗಾಗುತ್ತೆ. ಆ ಆಶೀರ್ವಾದದ ಹೂವನ್ನ ಎತ್ಕೊಂಡು ಖುಷಿ ಖುಷಿಲಿ ಅಡುಗೆ ಮಾಡೋದಕ್ಕೆ ಅಂತ ಹೋಗ್ತೀನಿ. ಅದ್ರ ಮಧ್ಯ ಅವಾಗ ಅವಾಗ ಬಂದು ರಾಯರನ್ನ ನೋಡ್ತಾನೆ ಇರ್ತೀನಿ. ಬೇಕು ಮನೆಗಳಲ್ಲಿ ಪ್ರತಿನಿತ್ಯ ಭಗವಂತನ ಸೇವೆ ಆಗಲೇಬೇಕು. ಹೀಗೇ ಮಾಡಬೇಕು ಅಂತ ಏನಿಲ್ಲ.
ಏನಿಲ್ಲದೆ ಇದ್ರೂ ಪರವಾಗಿಲ್ಲ, ಫ್ರೆಶ್ ಅಪ್ ಆಗಿ ಬಂದು ಹೊಸಲು ತೊಳೆದು ಹೊಸಲಿಗೆ ರಂಗೋಲಿ ಹಾಕಿ ಹೊಸಲು ಪೂಜೆ ಮುಗಿಸ್ಕೊಂಡು ರಾಯರ ಮುಂದೆ ಅಥವಾ ನಿಮ್ಮ ಮನೆ ದೇವ್ರ ಮುಂದೆ ಕೂತು ಎರಡು ದೀಪನ ಬೆಳಗಿಸಿ ನಿಮ್ಮ ಕಷ್ಟಗಳು ಏನಿದೆ, ಅಪ್ಪ ದೇವರೇ ಈ ರೀತಿ ಇದೆ ಇವತ್ತೊಂದು ದಿನ ನನ್ನ ಮನೇಲಾಗಲಿ, ನಮ್ಮ ಮನೆಯವ್ರಿಗಾಗಲಿ, ನನ್ನ ಮಗಳಿಗಾಗಲಿ ಈ ಥರ ಕೆಲಸ ಆಗಬೇಕು, ನಿಮ್ಮ ಅನುಗ್ರಹ ಕೊಡಿ, ಎಲ್ಲವೂ ಕೂಡ ಈ ದಿನ ಒಳ್ಳೇದಾಗಲಿ ಅಂತ ಹೇಳಿದ್ರೆ ಖಂಡಿತ ಭಗವಂತ ಕೇಳಿಸ್ಕೊಳ್ತಾನೆ. ಏನೋ ಆಗೋ ಅನಾಹುತಗಳನ್ನ ತಪ್ಪಿಸಿ ಆ ದಿನ ಫುಲ್ ಒಳ್ಳೇದೇ ಆಗುತ್ತೆ. ತುಂಬಾ ಸಿಂಪಲ್ ಆಗಿರುತ್ತೆ ನಮ್ಮ ಮನೇಲಿ ಪ್ರತಿನಿತ್ಯ ರಾಯರಿಗೆ ಮನೆ ದೇವರಿಗೆ ಸಲ್ಲಿಸುವಂತಹ ಪೂಜೆ. ಆದರೆ ಟೈಮ್ ಮಾತ್ರ ಜಾಸ್ತಿ ಹಿಡಿಯುತ್ತೆ. ನಾವು ಶ್ಲೋಕಗಳನ್ನ ಹೇಳೋದ್ರಿಂದ ಎಷ್ಟೋ ನೆಗೆಟಿವ್ ಎನರ್ಜಿ ನಮ್ಮ ಮನೆಯಿಂದ, ನಮ್ಮ ಮನಸ್ಸಿಂದ ದೂರ ಆಗುತ್ತೆ. ಮಂಗಳವಾರ ಮತ್ತು ಶನಿವಾರ ಆದಷ್ಟು ನೀವು ನಿಮ್ಮ ಮನೆಗಳಲ್ಲಿ ಹನುಮಾನ್ ಚಾಲೀಸ್ ಪಠಣೆನ ಮಾಡಿ, ತುಂಬ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಶನಿವಾರ ಬಂತು ಅಂದರೆ, ಶುಕ್ರವಾರ ಬಂತು ಅಂದರೆ ಲಲಿತಾ ಸಹಸ್ರನಾಮ, ಇದನ್ನೆಲ್ಲ ನಾವು ಕೇಳಿಸ್ಕೊಳ್ಳೋದ್ರಿಂದ ನಮ್ಮ ಸುತ್ತ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅದು ನಿಧಾನ ಆಗುತ್ತೆ. ನಿಮಗೆ ಸಡನ್ನಾಗಿ 2 ದಿನ 3 ದಿನ ಪೂಜೆ ಮಾಡ್ತಿದ್ದೀವಿ ಮನೇಲಿ ಏನು ಚೇಂಜಸ್ ಇಲ್ಲ ಅಂದರೆ ಆಗಲ್ಲ. ಪ್ರತಿನಿತ್ಯ ನೀವು ಮಾಡ್ಕೊಳ್ತಾ ಬರಬೇಕು. ಆವಾಗ ಆ ಪಾಸಿಟಿವ್ ಎನರ್ಜಿ ಗೋಚರ ಆಗೋದು ನಿಮಗೆ ಗೊತ್ತಾಗುತ್ತೆ. ಮುಂಚೆ ಇದ್ದ ನಿಮ್ಮ ಲೈಫ್ಗೂ ಚೇಂಜಸ್ ಆಗೋ ನಿಮ್ಮ ಲೈಫ್ಗೂ ಡಿಫ್ರೆನ್ಸು ನೀವೇ ನೋಡ್ಬೋದು. ಭೂಮಿ ಮೇಲೆ ಬದುಕೋದಿಕ್ಕೆ ಅಂತ ಜೀವನನ ಕೊಟ್ಟಿರೋದೇ ಭಗವಂತ. ಅಂತಹ ಭಗವಂತನಿಗೆ ಪ್ರತಿನಿತ್ಯ 2 ದೀಪಗಳನ್ನ ಬೆಳಗಿಸಿ ಅವ್ರ ಮುಂದೆ 5ರಿಂದ 10 ನಿಮಿಷ ಕೂತು ನಮ್ಮ ಸಮಯನ ಕಳೆಯೋದ್ರಿಂದ ನಾವು ಪಡ್ಕೊಳ್ಳೋದು ಹೆಚ್ಚು ಹೊರತು ಕಳ್ಕೊಳ್ಳೋದಂತೂ ಏನೂ ಇರಲ್ಲ. ಆದಷ್ಟು ಪ್ರತಿನಿತ್ಯ ಮನೆಯಲ್ಲಿ ಭಗವಂತನ ಸೇವೆನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.